ಹಾಯ್, ನಮಸ್ತೆ, ರುಚಿಕರ ಕಿಚನ್ಗೆ ಸ್ವಾಗತ. ನಾನಿವತ್ತು ಎರಡು ಸಾಮಗ್ರಿಗಳನ್ನು ಬಳಸಿಕೊಂಡು ಈ ಥರ ರುಚಿಯಾಗಿರುವಂಥ ನಿಪ್ಪಟ್ಟನ್ನು ಮಾಡಿದ್ದೇನೆ. ನೋಡಿ, ಎಷ್ಟೊಂದು ಚೆನ್ನಾಗಿ ಬಂದಿದೆ. ಇದಕ್ಕೆ ನಾನು ಏನೆಲ್ಲ ಸಾಮಗ್ರಿಗಳನ್ನು ಬಳಸ್ಕೊಂಡಿದ್ದೇನೆ ಅಂತ ನೋಡೋಣ, ಹೇಗೆ ಮಾಡಿದ್ದೇನೆ ಅಂತ ನೋಡೋಣ ಬನ್ನಿ. ನೋಡಿ, ಮೊದಲನಾಗಿ ನಾನು ಒಂದು ದೊಡ್ಡ ಕಪ್ಪಲ್ಲಿ ತೆಳು ಅವಲಕ್ಕಿಯನ್ನು ತಗೊಂಡಿದ್ದೇನೆ. ತೆಳು ಅವಲಕ್ಕಿದು ಇದನ್ನ ಈಗ ನಾನೀಗ ಒಂದು ಅಗಲವಾದ ಪಾತ್ರೆ ಹಾಕೊಂಡು ನೀರಲ್ಲಿ ತೊಳ್ಕೊಳ್ತೇನೆ. ನೋಡಿ, ಇದನ್ನ ಇದು ತೆಳು ಅವಲಕ್ಕಿ ಆದ್ರಿಂದ ಜಾಸ್ತಿ ಹೊತ್ತು ನೆನೆಸಿಡ್ಬೇಕಾಗಿಲ್ಲ, ಸ್ವಲ್ಪವೇ ಸ್ವಲ್ಪ ಹೊತ್ತು ನೆನೆಸಿಟ್ರೆ ಸಾಕು, ಬೇಗ ನೆನ್ಕೊಂಡ್ಬಿಡುತ್ತೆ. ನಾನು ಮೊದಲನೇದಾಗಿ ನೀರು ಹಾಕೊಂಡು ಇದನ್ನ ತೊಳ್ಕೊಳ್ತೇನೆ. ತೊಳೆಯುವಾಗಲೇ ಅದು ನೀರು ಹೀರ್ಕೊಂಡ್ಬಿಡುತ್ತೆ, ರಬ ರಬ ತೊಳ್ಕೊಳ್ಬೇಕು. ಇದನ್ನ ತೊಳೆದು ನೋಡಿ ತೊಳೆದ್ಕೊಂಡಿದ್ದೇನೆ. ಇದನ್ನೊಂದು 5 ನಿಮಿಷ, 2-3 ನಿಮಿಷ ಇಟ್ಟರು ಸಾಕು, ಅದು ನೆನೆಯುತ್ತೆ. ನಾನೀಗ ಇದನ್ನೊಂಚೂರು ಹೀಗೆ ಬದಿಗೆ ಇಟ್ಕೊಳ್ತೇನೆ. ನೋಡಿ ಆದ್ಮೇಲೆ ಇದನ್ನ ಈಗ ಒಂದು 5 ನಿಮಿಷ ಬಿಟ್ಕೊಂಡು ಇದಕ್ಕೆ ನೋಡಿ ನಾನೀಗ ಏನನ್ನ ಹಾಕ್ತೇನೆ ಅಂತ ನೋಡೋಣ. ಇದು ದೊಡ್ಡ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ತೆಳು ಅವಲಕ್ಕಿಯನ್ನು ತಗೊಂಡಿದ್ದೇನೆ. ನಾನು ಅದರ ಅರ್ಧದಷ್ಟು ಚಿಕ್ಕ ಕಪ್ಪಲ್ಲಿ ಕಟ್ಲೆಟನ್ನು ಹಾಕೊಳ್ತಿದ್ದೇನೆ ನೋಡಿ. ಹಾಗೇನೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಕರ್ಬೇವು ಸೊಪ್ಪನ್ನು ಹಾಕೊಳ್ತಿದ್ದೇನೆ. ಒಂದು ಸಣ್ಣ ಟೀ ಸ್ಪೂನಲ್ಲಿ ಜೀರಿಗೆಯನ್ನು ಹಾಕೊಂಡೆ, ಹಾಗೆ ದೊಡ್ಡ ಟೀ ಸ್ಪೂನಲ್ಲಿ ಅಚ್ಚ ಖಾರದ ಪುಡಿಯನ್ನು ಹಾಕೊಳ್ತಿದ್ದೇನೆ. ಹಾಗೆ ಸ್ವಲ್ಪನೇ ಸ್ವಲ್ಪ ಇಂಗನ್ನು ಹಾಕೊಳ್ತಿದ್ದೇನೆ. ನಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಇದನ್ನೆಲ್ಲ ಹಾಕೊಂಡು ನಾವು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ ನಾನೀಗ ಸ್ವಲ್ಪ ಎಣ್ಣೆ ಹಾಕೊಳ್ತೇನೆ. ಸ್ವಲ್ಪನೇ ಎಣ್ಣೆ ಹಾಕೊಳ್ಳಿ, ನೀರು ಹಾಕೊಳ್ಳೋದೇನು ಬೇಕಾಗುದಿಲ್ಲ. ಯಾಕೆಂತ ಹೇಳಿದ್ರೆ ಅವಲಕ್ಕಿಯಲ್ಲಿ ನೀರಿನ ಅಂಶ ಇರ್ತದೆ. ಇದನ್ನ ನಾವೀಗ ಚಪಾತಿ ಹಿಟ್ಟಿನ ಅದಕ್ಕೆ ಕಲ್ಸ್ಕೊಳ್ಬೇಕು. ಹಿಟ್ಟನ್ನು ಹೇಗೆ ನಾದ್ಕೊಳ್ತೇವೆ ನಾವು ಚಪಾತಿ ಹಿಟ್ಟನ್ನು, ಆ ರೀತಿ ನಾದ್ಕೊಳ್ಬೇಕು ನೀಟಾಗಿ. ನೋಡಿ, ಈ ರೀತಿಯಾಗಿ. ಇದನ್ನೀಗ ಬನ್ನಿ ನಾವು ಹೇಗೆ ಇದು ಮಾಡೋಣ ನೋಡೋಣ. ನಾನು ಚಿಕ್ಕ ಚಿಕ್ಕ ಲಿಂಬೆ ತರದ ಉಂಡೆಗಳನ್ನ ಮಾಡ್ಕೊಂಡು ಬದಿಗಿಟ್ಕೊಳ್ತೇನೆ ಎಲ್ಲವನ್ನು. ನೋಡಿ, ಒಂದೇ ಅಳತೆಯಲ್ಲಿ ಈ ರೀತಿಯಾಗಿ ಇದನ್ನ ಮಾಡ್ಕೊಂಡು ಈಗ ಒಂದು ಲಾಟ್ಕೊಳ್ಬೇಕು. ಈ ರೀತಿ ಚಿಕ್ಕ ಚಿಕ್ಕದಾಗಿ ಉಂಡೆಗಳನ್ನ ಮಾಡ್ಕೊಂಡಿದ್ದೆ ನಾನು. ಈ ರೀತಿ ಒಂದು ಪ್ಲಾಸ್ಟಿಕ್ ಅನ್ನು ತಗೊಂಡು ಅದಕ್ಕೆ ಎಣ್ಣೆ ಹಾಕೊಂಡು ಈ ಮಾಡಿಟ್ಕೊಂಡಿರುವಂತ ಈ ಎಲ್ಲ ಉಂಡೆಗಳನ್ನ ಇಟ್ಕೊಳ್ತಿದ್ದೇನೆ. ನೋಡಿ ಯಾವ ರೀತಿ ಮಾಡೋದಂತ. ನಾನು ಇದನ್ನ ಒಂದು ಚಿಕ್ಕ ಲೋಟ ತಗೊಂಡು ಓದ್ಕೊಳ್ತೇನೆ. ನೋಡಿ, ಅದನ್ನ ಲಾಟ್ಬೇಕಂತಿಲ್ಲ, ಎಲ್ಲ ಉಂಡೆಗಳನ್ನು ಒಂದ್ಸಲ ಮಾಡಿ ಇಟ್ಕೊಂಡ್ಬಿಟ್ಟು ಅದನ್ನ ಹೀಗೆ ರೀತಿ ಈ ಪ್ಲಾಸ್ಟಿಕ್ ಅನ್ನ ಅದರ ಮೇಲೆ ಕವರ್ ಮಾಡ್ಕೊಂಡು ನಾನೊಂದು ಲೋಟದಿಂದ ಅದನ್ನ ಓದ್ಕೊಳ್ತೇನೆ, ಒಂದೇ ತರ ಸೈಜ್ ಬರುವ ಹಾಗೆ. ನೋಡಿ, ಈ ರೀತಿ ಓದ್ಕೊಳ್ಬೇಕು. ನಮ್ಗೆ ಎಷ್ಟು ತೆಳು ಬೇಕೋ ಅಷ್ಟು ಓದ್ಕೋಬಹುದು, ಒಂದೇ ಸೈಜ್ ಬರ್ತದೆ. ನೋಡಿ, ಇದನ್ನ ಈ ರೀತಿ ಮಾಡ್ಕೊಂಡಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾನೀಗ ಒಂದು ಬದಿಯಲ್ಲಿ ಬಾಣಲೆಯಲ್ಲಿ ಎಣ್ಣೆಯನ್ನು ಇಟ್ಕೊಂಡಿದ್ದೆ. ಎಣ್ಣೆ ಬಿಸಿಯಾಗಿದೆ, ಇದಕ್ಕೆ ಬಿಟ್ಕೊಳ್ಳುವ. ನೋಡಿ ಚೆನ್ನಾಗಿ ಅಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದನ್ನ ನಾವು ಮನೆಯಲ್ಲಿ ಈಗ ಉಪ್ಪಿಟ್ಟು ಮಾಡ್ಲಿಕ್ಕೆ ಅವಲಕ್ಕಿಯನ್ನು ತಂದ್ಕೊಂಡಿರುತ್ತೆ, ಉಳ್ದಿರ್ತದೆ. ಆ ಅವಲಕ್ಕಿಯನ್ನು ಅಥವಾ ಈಗ ಕಡಲೆ ಹಿಟ್ಟು ಬಜ್ಜಿ ಮಾಡ್ಬೇಕಂತ ಅಂದಿರ್ತೇವೆ, ಅದು ಸ್ವಲ್ಪ ಉಳಿದಿರ್ತದೆ. ಅದನ್ನ ಇದನ್ನ ಯೂಸ್ ಮಾಡ್ಕೊಂಡು ಈ ರೀತಿಯಾದ ಸ್ನ್ಯಾಕ್ ಅನ್ನ ಮಾಡ್ಕೊಳ್ಬೋದು ನಾವು.
ಚೆನ್ನಾಗಿ ಬಂದಿರ್ತದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದಕ್ಕೆ ಎರಡು ಎರಡು ಪದಾರ್ಥಗಳನ್ನು, ಅವಲಕ್ಕಿ ಮತ್ತು ಕಡಲೆ ಹಿಟ್ಟು ಮತ್ತು ಮನೇಲಿರುತ್ತೆ ಕರ್ಬೇವು ಸೊಪ್ಪು ಅದೆಲ್ಲ ಹಾಕಿಬಿಟ್ಟು ಮಾಡಿದರೆ ಎಷ್ಟು ಚೆನ್ನಾಗಿ ಬಂದಿರ್ತದೆ ನೋಡಿ. ಇದನ್ನು ಒಂದು ವಾರ 15 ದಿನ ಇಟ್ಟರು ಕೂಡ ಹಾಳಾಗೋದಿಲ್ಲ, ತುಂಬ ಟೇಸ್ಟ್ ಆಗಿರ್ತದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಆತ್ಮೀಯರೇ, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.